ಆ ಏನಪ್ಪಾ ಒಂದ್ ಹುಡ್ಗಿ ಸಿಗಲ್ಲ ನೋಡ. ಎಷ್ಟ್ ಕಾಲ್ ಹಾಕಿದ ಹುಡ್ಗಿ. ಕಾಲೇಜ್ ಮುಂದ್ ಹೋದೆ, ಮತ್ ಹಂಗೆ ಪಾರ್ಕ್ನ್ಯಾಗ ಹೋದೆ, ಮತ್ ವಾಟ್ಸಪ್ನ್ಯಾಗ ಇನ್ಸ್ಟಾಗ್ರಾಮ್ ಎಲ್ಲಾ ಕಡೆ ಸ್ಟೇಟಸ್ ಹಾಕ್ದೆ. ಅಂದ್ರು ಯಾವ ಹುಡ್ಗಿನೂ ಬೀಳಲ್ಲ. ಈಗ ಏನ್ ಮಾಡು ನೋಡುನ್ ತಡಿ. ಅಲ್ಲಿ ಅಲ್ಲಲ್ಲಲ್ಲಲ್ಲ ಮಬ್ಬಡ್ಸಿ ಮಗ, ನಮ್ಮಪ್ಪ ನನಗ್ ಹುಡ್ಗಿ ನೋಡಂದ್ರ ತನಗ್ ಹುಡ್ಗಿ ನೋಡಕತ್ತಾನ. ಐ ಚುನಿಗ್ ಮಬ್ಬಡ್ಸಿ ಮಗನಿಗೆ.
ಅಲ್ಲ ಅವನವನ ಎಷ್ಟ್ ಮಸ್ತ್ ಐತು ಫಿಗರ್. ಇಟ್ ದಿನ ಎಲ್ಲಿತ್ತಿದ?
ಏನ್ ಮಾಡಾಕತ್ತಿಯಪ್ಪ ನೀ?
ನಾನ್ ಮಾಡ್ದೆ.
ನನಗ್ ಹುಡ್ಗಿ ನೋಡಂದ್ರ ನಿಂಗ್ ಹುಡ್ಗಿ ನೋಡಕತ್ತಿಯಲ್ಲಪ್ಪ ನೀ?
ಇಲ್ಲೋ ಮಗ, ನಿಂಗ ನೋಡತ್ತಿದ್ದೆ. ಅದ್ ಏಜ್ದ ದೊಡ್ಡ ಕಾನಸ್ತ, ಅದಕ್ ನನಗತ್ತ ನೋಡ್ದೆ. ಬಾ ಬಾ.
ಈಗ ನಾ ಹುಡ್ ನಾ ಹುಡ್ಗಿ ಹೇಳಿದ ಅಣ್ಣ, ಈಗ ನೋಡಿಲ್ಲ.
ಆಯ್ತ್ ಆಯ್ತ್ ನೋಡು, ಮತ್ ಬಂದ್ ಕೂತ್ರಿ ಕುಂದರು.
ನಂಗೆ ಈ ಸದ್ದು ಬೇಕೀಗ ಹುಡುಗಿ ನನಗ.
ಆಯ್ತ್, ನಮ್ ದೋಸ್ತ್ ಬರ್ತಾನ, ಟೈಮ್ ಎಷ್ಟಾಗೈತಿ ಆಗ ಹಾಗೆ ಬಿಟ್ ಬಂದೇ ಬಿಡ್ತಾನ ನಾವ. ಕುಂದ್ರ ಕುಂದ್ರ.
ಹಾ ಬಾ.
ನೋಡಗ ಹೇಳಿದಲ್ಲ, ಬಂದೇ ಬಿಟ್ಟಾಗ ನಮ್ ದೋಸ್ತ್.
ಬಂದೆ ಬಂದೆ. ಏನು ಮಗ,
ಏನು ದೋಸ್ತ, ಹೇಳಿ ಕೆಲ್ಸ ಯಾವಾಗ ಮಾಡ್ತೇವ?
ಯಾವ್ದು ಕೆಲಸ?
ಇವನ್ ಮದ್ವಿದ್ ಹೇಳಿದಲ್ಲ ಹೆಣ್ಣ.
ಏ ಅದು ಇವತ್ತೊಬ್ರು ನಮ್ಗೆ ಕಾಲ್ ಮಾಡಿದ್ರು, ಎಣ್ಣೆ ಇಲ್ಲೇ ಐತೆ ಬೈ,
ಹಾ, ಏನಾತ? ಹೆಣ್ ಇಲ್ಲೇ ಐತತ್ ನಡಿ, ಮತ್ ಹೆಂಗ?
ಕೇಳ ಮತ್ತವನಿಗೆ.
ನಡಿ ಹೋಗುಮ.
ಹಾ ನಡಿಯಪ್ಪ ನಡಿಯಪ್ಪ, ಈಗ ಹೋಗು ನಡಿ ನಡಿ.
ಇವ ಎಷ್ಟ್ ಜಲ್ದಿ ಇದು ಮಾಡಾತನೋ ಮದ್ವಿಗೆ.
ಈಗಿನ ಹುಡುಗರು ಹಂಗೆ ನಡಿ ಹೋಗುನಂತೆ ಬಾ.
ನಡ್ದೆ ಬಿಡು, ನಡಿ ನಡಿ.
ಅಪ್ಪ ಅಪ್ಪ ತಿರುಗಿ ಒಂದ್ ತಾಸ ಟೈಮ್ ಇನ್ನ ಮನಿಯರಿ ಎಲ್ಲೈತಿ?
ತಡ್ಕೋರೋ ತಡ್ಕೋರೋ, ಹೆಣ್ ನೋಡಾಕೆ ಹೊಂಟಿವಿ, ಇನ್ನೇನ್ ಬರ್ತೈತಿ, ಇಲ್ಲೇ ಐತಿ.
ಏನು ಈಗಿನ ಹುಡುಗರು ನಾವ್ ನೋಡಿದ್ರ ಅವಾಗ ಫಸ್ಟ್ ನೈಟ್ ದಿನಾನೇ ಮುಗಿ ಮೋತಿ ನೋಡ್ತಿದ್ವು.
ಹ್ಞೂ ನೋ ದೋಸ್ತ್, ನಾನು ಫಸ್ಟ್ ನೈಟ್ ದಿನಾನೇ ಮೋತಿ ನೋಡಿದೆವು.
ಹಾ, ನಂಗೆ ಸದ್ಯ ಬೇಕಿ, ಸದ್ಯ ನೋಡ್ತೀನಿ ನಂಗ.
ಓ ಹೋ ಹೋ ಹೋ, ಹೋಗುಮ ಹೋಗುಮ ಹೋಗುಮ.
ತಡ್ಕೋ ತಡ್ಕೋಪ್ಪ, ಅಲ್ಲೇ ಹೋಗಿ ಕರ್ಕೊಂಡು.
ಇದೇನ್ ನೋಡ್ರಪ್ಪ ಹೆಣ್ಣಿನ ಮನಿ.
ಇದೇನ್ ದೋಸ್ತ
ಹಾ ಇದೇ ನೋಡ್ ದೋಸ್ತ.
ಏನಾಯ್ತು ದೋಸ್ತ?
ದೋಸ್ತ ಈಗ ನೀ ಹುಡುಗ ಹೆಣ್ಣು ನೋಡಾತಿ, ಒಂದ್ ಮಾತು ಹೇಳಿ ಹೇಳಿ ಇಲ್ಲ ಮತ್ತವನಿಗೆ ಬಾಯ್ಲಿ ಫಸ್ಟ್ನೇ ದಿನ ಸ್ವಲ್ಪ ನೋಡಿ ಇಲ್ಲ ಮತ್ತೆ
ಹಾ ಏನ್ ಹೇಳುದು ಯಾವ ಮಾತು ದೋಸ್ತ? ಏ ಸುಮ್ ಹೋ ದೋಸ್ತ, ಇವಾಗಿನ ಹುಡುಗರು ಬಾ ಡೇಂಜರ್, ಎಲ್ಲಾ ಗೊತ್ತಿರ್ತಾವ ಅವಕ್ಕ ಬಾನಿ.
ಹಂಗಂತಿ.
ಏ ಬರ್ ಬರ್ರಪ್ಪ ಅಪ್ಪ ಬಾ.
ಬಾಪ ಬಾ ದೋಸ್ತ, ಇಲ್ಲಿ ನೀರ್ದಾವ್ ಮುಖ ತಕೊಂಡ್ ಹೋಗ್ಬಿಡು. ನನ್
ಹಂಗ ನಡಿ ದೋಸ್ತ.
ಎಟ್ರ ಅವಸರ ನಿನ್ ಮಗನಿಗೆ
ಏ ಅವ ನನ್ ಮಗ ಹಂಗ ಅದಾನಲ್ಲ ಒಂದ್ ಸ್ವಲ್ಪ.
ಏನೋ ಹೆಂಗಾದ್ರೂ ಅಪ್ಪ ಮಗ ಹೆಂಗೆ ಇರ್ತಪ್ಪ ನೀವು. ತಕೋ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ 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 ನಮಸ್ಕಾರ.
ಇವ್ರು ನೋಡು ದೋಸ್ತ ಹೆಣ್ಣಿನ ತಂದೆ, ಇವ್ರು ನೋಡು ಹೆಣ್ಣಿನ ಅಣ್ಣ.
ಹಾ ಹೌದ್ರಿ, ಬರ್ರಿ ಬೀಗ್ರ.
ಹಾಂ, ಇರಲಿ ಇರಲಿ ಇರಲಿ. ಆಹೋ, ಇರಲಿ ಇರಲಿ ಇರಲಿ. ಆಹಾ, ಇರಲಿ ಇರಲಿ.
ಮತ್ತ ಆರಾಮಲ್ರಿ ಎಲ್ಲಾ ಬೀಗ್ರ?
ಎಲ್ಲ ವಿಶೇಷ ಏನ್ರಿ?
ಎಲ್ಲ ಆರಾಮ, ಎಲ್ಲ ಅನುಕೂಲ ಆಗೈತಿ, ಎಲ್ಲ ಮಳೆ ಬೆಳೆ ಚೆನ್ನಾಗಿ, ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲ ಬರಾಬರ ಅಲ್ರಿ?
ನಮಸ್ಕಾರ.
ಹೊಲ ಮನಿ
ಏ ಎಲ್ಲ ಚೆನ್ನಾಗೈತೆ, ಆಗೊಂಡು ಮಾಡ್ತಾರೆ.
ಏ ನನ್ ಮಗ ಎಲ್ಲಿ ಹೋದವು? ಯಪ್ಪ ಇಲ್ಲದಾನಲ್ಲ.
ಅಲ್ಲ ಇಲ್ಲ ಅಲ್ಲ.
ಏನ್ ಅರ್ಜೆಂಟ್ ಹುಡುಗದು.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇರ್ಲಿ ಇರ್ಲಿ. ಏನೇಯ?
ಏ ನೀ ಏನು ಎಲ್ಲಿ ಹೋದಲ್ಲಿ ಮರ್ಯಾದಿನ ತೆಗಿತಿಯಲ್ಲ.
ಏ ಅಪ್ಪ, ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರು.
ಓ ಹಾ ಹಾ, ಏನ್ ಬುದ್ಧಿವಂತ, ಏನ್ ಬುದ್ಧಿವಂತ.
ಏ
ಇರ್ಲಿ ಇರ್ಲಿ, ಕೊಡ್ರಿ.
ಬರ್ರಿ ಬರ್ರಿ, ಕೂಡ್ ಕೂಡ್ ಕೂಡ್ರಿ.
ಆಯ್ತು ಬಾ ಶರಣೆ ಅದಿ ಕುಂದರ.
ಎಲ್ಲ ಕೂಡ್ ಕೂಡ್ರಿ ಕೂಡ್ ಕೂಡ್ರಿ, ಈಗ ಬರ್ರಿ, ಕೂಡ್ ಕೂಡ್ರಿ,
ಈ ಕಡೆ ಈ ಕಡೆ ಕೊಡು, ಈ ಕಡೆ
ಹಾ ಹಾ
ಅಲ್ಲ ಕೂಡ್ರಿ. ಹಾ
ಮತ್ರಿ ಎಲ್ಲ ಬರೋ ಮುಂದೆಲ್ಲ ಎಲ್ಲ ಅನುಕೂಲ ಐತಿಲ್ರಿ? ಏನ್ ತೊಂದ್ರೆ ಆಗಿಲ್ಲಲ್ರಿ ನಿಮಗೆ ಯಾರಿಗೂ?
ಹಾ ಏನ್ ರೋಡ್ ರೀ ಅದು, ಬರೋಟ್ಕೆ ಫಾಂಟ್ ಎಲ್ಲಾ ಹಿಡ್ಕೊಂಡ್ ಬಿಟ್ಟೈತಗಾರಿ.
ಹಿಡ್ಕೊಂಡೆ ಪಾಪ ನೋಡಿ ರೋಡ್ ಸರಿ ಇಲ್ರಿ.
ರೋಡ್ ಸರಿ ಇಲ್ರಿ ನಿಮ್ ಸೈಡ್.
ಹೌದ್ರಿ.
ಆಯ್ತು ಆಯ್ತು. ಈ ಊರು ನಮ್ಮ ಮಚ್ಚಂದ ಮೆಂಬರ್ ಹೇಳಿಸಿಂದ ನಾಳೆ ಸಲ ನಗರದ ಆಗಲಿ, ನಾ ರೋಡ್ ಮಾಡಿಸ್ತೀನಿ.
ರೋಡ್ ಮಾಡಸ್ರಿ
ಆಯ್ತು.
ಅಯ್ಯ
ಮಾಡಸ್ರಿ, ಮೊದ್ಲ ಆ ಕೆಲ್ಸ ಮಾಡ್ರಿ, ಸೊಂಟ ಹಿಡ್ಕೊಂಡ್ ಬಿಟ್ಟೈತಗಾರಿ ಇವಾಗ.
ಈಗೆಲ್ಲ ಮಾತುಕತೆ ಐತಲ್ರಿ, ಏನ್ ಚಾಗಿ ತರಸ್ತೀರಿ ಏನ್ರಿ?
ಹಾ ಹಾ, ತರ್ತಪ್ಪ ತರ್ತ. ಅದು ಅಮ್ಮ ಸುಂದ್ರಿ, ಅಮ್ಮ ಸುಂದ್ರಿ, ಸ್ವಲ್ಪ ಚಾ ತಗೊಂಡ್ಬಾ ಬಿಗರಿಗೆ.
ಹಂಗ್ಯಾಕ್ ನೋಡಾತಿಲ್ಲಿ, ಕರಸ್ತಾರ ಗಪ್ ಇಲ್ಲಿ. ಹ್ಮ್ ಮತ್ತ ಹುಡ್ಗಿ ಎಜುಕೇಶನ್ ಏನಾಗೈತ್ರಿ?
ಬಿ ಎ ಫೈನಲ್ ಆಗಿದೆ, B A final.
B A final ಆಗೈತ್ರಿ. ಮತ್ ನಿಮ್ ಮನೆಯವ್ರದು ರೀ?
ಅವ್ರು ಇಲ್ಲಿ ಹೋಗಿದ್ದಾರೆ, ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬರ್ತಾರೆ. ಹಾ, ಊರಿ ಜಾತ್ರೆ.
ದೇವಸ್ಥಾನಕ್ ಹೋಗ್ಯಾರ.
ಹಲೋ, ಹಾ ಹಾ ನಾಯಿ. ಏ ದೋಸ್ತ ದೋಸ್ತ ನಮ್ ನಾಯಿ ಸತ್ತಿದ್ದ
ಏನಾಯ್ತು? ಅಲ್ಲ ಕೂಡಿ ಸ್ವಲ್ಪ ಚಾ ಕುಡಿ ಅದು.
ಕೊಡ್ರಿ ಕೊಡ್ರಿ, ಚಾ ಕೊಡ್ರಿ.
ನಾಯಿ ನಾಯೋ
ಅಲ್ಲ
ಏ ನಾಯಿ
ನಾಯಿ.
ಅಲ್ಲ ಕೂಡಿ ಸ್ವಲ್ಪ ಚಾ ಕುಡಿ, ಅದು ಕೂಡಿ ಕೂಡಿ.
ಏ ಇಲ್ರಿ ನಾ ಬರ್ತೀನಿ ನಾಯಿ.
ಹಾಂ ಆಯ್ತು ಆಯ್ತು ಆಯ್ತು, ನಮಸ್ಕಾರ.
ಬರ್ರಿ ಬರ್ರಿ ಬರ್ರಿ, ಸಂಜೆ ಫೋನ್ ಹಚ್ತೇವ್ರಿ ನಿಮ್ಗೆ.
ಆಯ್ತು ಆಯ್ತು.
ಹಾ ಆಯ್ತು.
ಹಾಂ
ಹುಷಾರ್ ಹೋಗ್ ದೋಸ್ತ.
ಹಾ ಆಯ್ತು.
ಆ, ಚಾಗಿ ಏನಂತಾರ?
ಹಾ ಬರ್ತಾರ ಬರ್ತಾರ ಬರ್ತಾರ.
ಪಾಪ ಹುಡುಗಿ ಕರ್ತಾನ.
ತಡ್ಕೋರೋ ಮಗನ ಕರಸ್ತೈತಿ. ಏನ್ರಿ ಬೀಗ್ರ ಹುಡ್ಗಿ ಚಾ ತರ್ಲೇ ಇಲ್ರಿ?
ಇಲ್ಲ ಇಲ್ಲ ಬರ್ತಾರ. ಸುಂದ್ರಿ, ಸುಂದ್ರಮ್ಮ, ಆ ಚಾ ತಗೋರಮ್ಮ.
ಇವ್ ನಾವು ಇಷ್ಟ್ಯಾಕ್ ಲೇಟ್ ಮಾಡತ್ತಾಳಿಕೆ?
ಇಲ್ಲ ಇಲ್ಲ.
ಬೀಗ್ರ ಒಂದ್ ಸೆಕೆಂಡ್ ಇದ್ದ ನಾನೇ ಹೋಗಿ ಕರ್ಕೊಂಡ್ ಬರ್ತೇನೆ.
ಓ ಓ
ಬೀಗರು ಬಂದಾರೆ, ಬೀಗರು ಬಂದಾರೆ, ಬೀಗರು ಬಂದಾರೆ. ಸುಂದ್ರಿ, ಅಮ್ಮ ಸುಂದ್ರಿ,
ಶೀಲಾ ಶೀಲಾ ಕಿ ಜವಾನಿ ಹಾ ಹಾ ಹೂ ಅಂತಳ ಮಮ್ಮ ಹೂ ಹೂ ಅಂತಳ ಮಮ್ಮ.
ಸುಂದ್ರಿ, ಸುಂದ್ರಿ. ಇವ್ ನವ್ನ ಅಲ್ಲಿ ಬೀಗರು ಬಂದಾರ, ನೀನ್ ನೋಡ ಸಿ ಇಲ್ಲ ಸಿಲಾಗ ಮಾಡಕ್ ಕೂತಲ್ಲ. ನಡಿ ಪಟ್ಟಣ ಬಾ ಇಲ್ಲಿ,
ಬಂದೆ ಅಣ್ಣ, ಬಂದೆ ಬಂದೆ ಅಣ್ಣ, ಬಂದೆ ಅಣ್ಣ ಅಣ್ಣ.
ಬಾ ಪಟ್ಟಣ ಬಾ, ರೆಡಿ ಆಗಿ ಬಾ.
ಏನಾಯ್ತಪ್ಪ ಏನಾಯ್ತ?
ಅದೇ ರೀ ಬರತ್ತಾರ, ಒಂದ್ ಎರಡ್ ಮಿನಿಟ್ ರೀ, ಬರ
ಬರತಾರ್ರಿ. ಆಯ್ತ್ ಬರ್ಲ.
ಸ್ವಲ್ಪ ರೆಡಿ ಆಗತ್ತಾರ್ರಿ.
ಹೌದ್ರಿ, ಆಯ್ತ್ ಆಯ್ತ್ ಬರ್ಲಿ ಬರ್ಲಿ.
ಏನ್ರಿ ಹುಡುಗನ ಹೆಸರೇನ್ರಿ?
ಅಲ್ಲ ಕೊಡಮ್ಮ.
ಬಂದರಲ್ರಿ.
ಇಲ್ಲಿ ಕೊಡಮ್ಮ.
ಬಿಡು ಅಲ್ಲೇ ಏನ್ ನೋಡಾತಿ?
लेकिन ये साला कर क्या रहा है यहाँ पे?
ಅಪ್ಪ ಚಾ ಉಪ್ಪು ಉಪ್ಪು ಐತಲ್ಲ.
ಇದು ಹಳೆ ಸ್ವಲ್ಪ ಚಾ ಹಿಂಗೆ ಅದು
ಯಾಕ್ರಿ ಬೀಗ್ರ ಸ್ವಲ್ಪ?
ಇಲ್ಲ ನಮ್ ಸೈಡ್ ಸ್ವಲ್ಪ ಚಾ ಹಿಂಗೆ ಬರ್ತೈತ್ರಿ.
ಖಾರ ಖಾರ
ಹೌದೇನ್ರಿ?
ಚಲೋದಲ್ರಿ.
ಹಾ ಚಲೋ ಚಲೋ ಐತ್ ಚಲೋ ಐತ್ರಿ ಚಲೋ.
ಹುಡುಗ ಹಿಂಗ್ಯಾಕ್ ಮೂತಿ ಕಿಂಚಾತಾನ್ರಿ ಇವ ಬಾಡ್ಯಾಕ?
ಇಲ್ಲಿ ಸಂಭಾಷಣೆ
ಅವ ಸ್ವೀಟ್ ಚಾ ಕುಡಿತಾನಲ್ರಿ, ಉಪ್ಪಿನ ಕುಡ್ದಿಲ್ರಿ. ಇದೇ ಫಸ್ಟ್ ಟೈಮ್ ರೀ ಅವಂದ.
ನಮ್ ಕಡೆ ಚಾ ಗೊತ್ತಿಲ್ಲ, ಖಾರ ಬೇರೆ ಐತಿ. ಇರ್ಲಿ ಸಂಭಾಷ
ಇಲ್ಲ ಇನ್
ಹುಡುಗ
ಮದುವೆ ಆದ್ಮೇಲೆ
ಮ್ಯಾಗಿಂತ್ರ ಅನುಭವ ಆತೈತ್ರಿ.
ಅದು ಮೂಗ್ ಮುಚ್ಚ್ ಕಿಸನ್ ಕುಡ್ದು ಬಿಡು ನೀ.
ಹೊಡಿಯಪ್ಪ ಹೊಡಿ, ಕರೋನಾ ಬರಂಗಿಲ್ಲಪ್ಪ ಚಲೋ ಚಾ.
ಆ ಮೂಗ್ ಮುಚ್ಚ್ ಕುಡಿ, ಮೂಗ್ ಮುಚ್ಚ್ ಕುಡಿ, ಕುಡಿ ಕುಡ್ದ. ಹಾ ಆಮೇಲೆ ಬೈಲಿಗೆ ಹೋಗಿ ಬರಾತೆಲ್ಲ.
ಮತ್ರಿ ಹುಡುಗ ಏನ್ ಮಾಡ್ತಾನ್ರಿ?
ಮೊದ್ಲ್ ನಾ ಹರಿತಿದ್ದೆ ರೀ, ಇವ ನನ್ ಮಗ ಹರಿತಾನ್ರಿ.
ಹಾ
ಏನ್ರಿ?
ನಮ್ ತೋಟ ಐತ್ರಿ ತೆಂಗಿನಕಾಯ್ದ, ತೆಂಗಿನಕಾಯಿ ಹರಿತಾನ್ರಿ.
ಹೌದ್ರಿ, ಮತ್ ಹಂಗ ಹೇಳ್ರಿ ಬೀಗ್ರ.
ಹಂಗ ಹೇಳ್ರಿ,
ಹರಿತಾನ ಅವ ಹರಿತಾನ ಅಂದ್ರ ನಾವ್ ಏನ್ ತಿಳ್ಕೊಬೇಕ್ರಿ?
ಏನ್ರ ತೆಂಗಿನಕಾಯಿ?
ತೆಂಗಿನಕಾಯಿ ರೀ.
ತೆಂಗಿನಕಾಯಿ ರೀ.
ಅಪ್ಪ ಮಕ್ಕಳ ಕೂಡ ಐತಿರ ಅಂದಂಗ ಆಯ್ತು.
ಹಾ ರೀ.
ಹಾ ರೀ.
ಹುಡ್ಗಿ ಏನ್ ಮಾಡ್ತಾರ್ರಿ?
ಹಾ ಕಲಿತಾಳೆ ಕಲಿತಾಳ್ರಿ, ರೀಲ್ಸ್ ಮಾಡ್ತಾಳ್ರಿ.
ಕಲ್ಯಾತಾರ, ರೀಲ್ಸ್ ಮಾಡ್ತಾರ್ರಿ.
ಮತ್ತೆ
ಮತ್ತ ಹುಡುಗನ್ ಸಾಲಿ ಎಲ್ಲಿ ತನ ಆಗೈತ್ರಿ ಬೀಗ್ರ?
ಹನ್ನೆರಡರ ತನ ರೀ.
ನೀವು ಯಾರು
ಹನ್ನೆರಡರ ನಂತರ ಸರ್ಗಳದು ಬಂದ್ ಮನಿ ಬಿಟ್ಟು ಹೋಗ್ಬಿಡ್ತಿದ್ರಿ, ಬಾಳ್ ಕಿತಾಪತಿ ಮಾಡ್ತಾನಂತಂದ್ರಿ.
ಹನ್ನೆರಡರ ತನ. ಹೌದೌದು, ಸ್ವಲ್ಪ ಹುಡುಗ ನೋಡಿ ಸ್ವಲ್ಪ ಲಪುರ್ಗತ್ಲೆ ಕಾಣತಾನ್ರಿ.
ಏನ್ರ?
ಕಾಣಕೇನ್ರಿ ಅದಾನರಿ ಅವ.
ಹೌದ್ರಿ, ಅದು ಸ್ವಲ್ಪ ಸ್ಮಾರ್ಟ್ ಅದಾನ್ರಿ.
ಹಾ ರೀ.
ನಡೀತೈತಿ. ಮದ್ವೆ ಆದ್ಮೇಲೆ ಎಲ್ಲ ಅಡ್ಜಸ್ಟ್ ಆಗ್ತೈತಿ ಹೇಳ್ರಿ.
ನೀವ್ ಅದ ನೋಡ್ ಕೊಡ್ಬೇಕ್ ನೋಡ್ರಿ ಹೆಣ್ ಇವಾಗ.
ಅದಂದ್ರೆ
ಏನ್ರಿ
ಓ
ಸೌಂದರ್ಯ ರೀ.
ಸೌಂಡ್?
ಏನ್ ಕಾಮಿಡಿ ಮಾಡ್ತೀರಿ ಬೀಗ್ರ ನೀವು?
ಇಲ್ಲ.
ಅಪ್ಪ ಅಪ್ಪ ಹುಡುಗಿ ಕರಸಪ್ಪ.
ಕರಸ್ ಕರಸ್ ಬೀಗ್ರ, ಹುಡುಗಿ ಕರಸ್ರಿ, ಹುಡುಗಿನೂ ತೋರಿಸ್ಲಿ.
ಆ
ಏನಾಯ್ತ್ರಿ?
ಏನು?
ಕಲೆ ಗಿಲೆ ತೋರಿಸ್ರಿ
ಹೌದು
ಹಾ ಹಾ ಹಾ
ಒಂದ್ ಸ್ವಲ್ಪ.
ಹಂಗ್ರಿ.
ಆಯ್ತು ಆಯ್ತು ಆಯ್ತು, ಓಕೆ ಓಕೆ.
ಕರೀರಿ ಹುಡುಗಿ ಕರಿ.
ಅಮ್ಮ ಸುಂದ್ರಿ, ಅಮ್ಮ ಸುಂದ್ರಿ ಬಾರಮ್ಮ. ಕೂಡಮ್ಮ.
ಕುತ್ಕೊಮ್ಮ ಕುತ್ಕೊ.
ಹಾ, ಏನ್ರಿ ಸುಂದ್ರಿ ಅಲ್ರಿ?
ಹಾ,
ಹಾ ರೀ
ಸುಂದ್ರಿ ಅಮ್ಮ, ಸುಂದ್ರಿ ಹಾಡ ಗಿಡ ಬರ್ತಿದ್ರ ಒಂದ್ ಹಾಡ ಹಾಡಮ್ಮ.
ಸುಂದ್ರಿ, ಒಂದ್ ಬಿಸಾಕಮ್ಮ ಹಂಗೆ.
ಅಪ್ಪ
ಬೀಗ್ರ, ಯಾವ ಊರಿನ ಹಾಡ ರೀ ಇದು?
ಇದು ಹಳೆ ಹಾಡು.
ಕರ್ನಾಟಕದ ಹಾಡ ಕೇಳ್ರಿ.
ಇಲ್ಲ ಇಲ್ರಿ,
ಕನ್ನಡ ಕನ್ನಡ.
ಕರ್ನಾಟಕ ಹಾಡ ಹಾಡನೆ
ಹಾ,
ಕನ್ನಡ ಹಾಡ.
ಇದು ಯಾವ
ಕನ್ನಡ
ಹಾ,
ಸುಂದ್ರಿ ಬೇಗ ಕನ್ನಡ.
ಕನ್ನಡ.
ಬೀಗ್ರ ಹೆಂಗಿತ್ರಿ ಹಾಡ?
ಬೀಗ್ರ, ಹುಡುಗಿ ಹಾಡ ಮಾತ್ರ ಭಾರಿ ಹಾಡಿದ್ರಿ,
ಚಲೋ ಐತಿಲ್ರಿ?
ಸಾಕ್ರಿ.
ಮಸ್ತ್ ರೀ. ಹಂಗೆ ಒಂದ್ ಸ್ಟೆಪ್ ನ ಹೊಡಿಸ್ಬಿಟ್ಟಿದ್ರು ಸ್ವಲ್ಪ
ಹೌದ್ರಿ, ವರ್ಷನಲ್ರಿ, ಅದಕ್ಕೇನೈತಂತೆ ಸುಂದ್ರಿ ಬಿಲ್ಲಂದ.
ಮತ್ತ.
Break dancer.
ಏ ಯವ್ವ, ಯವ್ವ, ಯವ್ವ ನನ್ ಮಗ, ಏ, ಯವ್ವ, ಯವ್ವ, ದೂರ ಹೋಗ್, ಯವ್ವ, ಯವ್ವ ನನ್ ಮಗ, ಯವ್ವ. ಏನ್ರಿ ಬೀಗ್ರ ಇವ್ರ ಹಿಂಗ ಮಾಡಾತಾರಲ್ರಿ?
ಇಲ್ಲ ಹೇಳ್ರಿ, ಸ್ವಲ್ಪ ಹುಡುಗ ನೋಡಿ ಹುಡುಗಿ ಖುಷಿ ಆಗ್ಯಾಳ್ರಿ.
ಇಲ್ಲಿ ಇಲ್ಲಿ ಇಲ್ಲಿ
ಇರ್ಲಿ ಇಲ್ರಿಪ್ಪ, ಮುಂದ್ ಇರ್ಲಿ, ಇವಾಗ
ಹ್ಮ್
ಬ್ಯಾರೆ ಬ್ಯಾರೆ ಬ್ಯಾರೆ.
ಬ್ಯಾಡ್ರಿ, ಮಾತುಕತೆ ಆಗ್ಲ್ರಿ ಮತ್ತ.
ಹೌದ್ ಹೌದು ಸುಂದ್ರಿ ಕುಂಡ್ರಮ್ಮ, ಕುಂಡ್ರು ಕುಂಡ್ರು
ಕೂಡಮ್ಮ ಕೂಡಮ್ಮ ಕೂಡಮ್ಮ.
ಕುಂದ್ರವ ಕುಂದರ, ಅವನ್ಕಿಂತ ಜಾಸ್ತಿ ನೀನ ರೊಚ್ಚಿಗೆದ್ಯಲ್ಲ.
ಕುಂಡ್ರು ಕುಂಡ್ರಮ್ಮ.
ಇಲ್ಲಿ
ಇಲ್ಲ ಹೇಳ್ರಿ, ಈಗಿನ ಹುಡುಗ ಹುಡುಗಿ ಗೊತ್ತೈತಲ್ರಿ ನಿಮ್ಗೆ, ಹೇಳುದೇನೈತಿಲ್, ಸ್ವಲ್ಪ ಅರ್ಜೆಂಟ್ ಇರ್ತೈತಿ, ಏನ್ ಮಾಡಕ್ ಆಗಲ್ರಿ.
ಹಾ ರೀ, ಹಾ ಇರ್ಲಿ ಬೀಗ್ರ, ಏನ್ ಚಾದಾಗ ಮುಗಿಸ್ತಿರೋ ಏನ್ ನಾಷ್ಟಾ ಗಿಷ್ಟ ಅದು ಮಾಡ್ಸಿರು?
ಇಲ್ಲ ಇಲ್ರಿ, ಸ್ವಲ್ಪ ಹಾ
ಇಲ್ಲ, ಎಲ್ಲ ನಾಷ್ಟ ವ್ಯವಸ್ಥೆ ಮಾಡಿಸಿವು. ಆಮೇಲೆ ಅಮ್ಮ ಸುಂದ್ರಿ, ಸ್ವಲ್ಪ ನಾಷ್ಟ ತಗೊಂಬ ಬಿಗಿರಿಗೆ, ತಡ ಆಯ್ತು ಪಾಪ.
ಸ್ವಲ್ಪ ನೀವು ಮಾತಾಡ್ತಿದ್ರಲ್ರಿ, ಸೊ
ಹಾ ಹಾ, ಬಂದೇ ಬಿಡ
ಆ ಗದ್ದಲ್ದಾಗ ನಾವು ಮಾಡಿದ್ವಿ. ತಗೋ ತಗೋ ತಗೋರಿ, ಕೊಡಮ್ಮ ಕೊಡಮ್ಮ ಅಲ್ಲಿ ಬಿಗಿರ್ ಕೊಡಮ್ಮ.
ತೋರ್ ಹುಡುಗ ಹುಡುಗ ಕೊಟ್ರಪ್ಪ, ಎಲ್ಲ ಹುಡುಗ ಕೊಟ್ರು
ಸಾವಕಾಶ ಅಮ್ಮ, ಸಾವಕಾಶ ಬಾರಮ್ಮ.
ನೋ.
ಹಾ, ನೀವು ತಗೋರಿ ನೀವು ತಗೋರಿ.
ನೀವ್ರಿ?
ಇಲ್ಲ ಇಲ್ಲ ತಗೋರಿ, ಬರ್ತಾರೆ ತರ್ತಾವ್ರ.
ಹಾ, ಹೌದ್ರಾ?
ತೋರಿ ಬರತ್ತಾರ ತಗೋರಿ.
ಬರ್ಲೇರಿ, ಬಂದ್ಮ್ಯಾಗ ಒಟ್ರು ಒಮ್ಮಲ್ಗೆ ತಗೊಂಡ್ಬಿಡ
ಹೌದ್ರಿ,
ಹಾ ಹಾ ಹಾ,
ಮಾತ್ರಿ.
ಆಯ್ತು ಆಯ್ತು, ಒಳ್ಳೆ ಮನಸ್ಸು ನಮ್ ಬೀಗರದು.
ಇಲ್ಲಿ ಕೊಡಮ್ಮ, ಇಲ್ಲಿ ಕೊಡಮ್ಮ. ಆ ನೀನು ತಗೊಂಬ, ನೀನು ತಗೊಂಬ, ನೀನು ಕೊಡಮ್ಮ
ತಾಮ ಸುಂದರಿ ತಾ
ಕೊಡಮ್ಮ ಕೊಡಮ್ಮ, ನೀನು ಕೊಡಮ್ಮ, ನೀನು ತಗೊಮ್ಮ.
ಬೀಗ್ರ ತಗೊಂಬಿಡ್ರಿ,
ಹಾ ರೀ,
ತಗೋರಿ ಬಿಗ್ರಿ.
ಚಾಲೂ ಮಾಡೋಣ, ಚಾಲೂ ಮಾಡ್ಬಿಡ್ರಿ.
ಚಲೋ ಮಾಡೋಣ್ರ.
ತಿನ್ ತಿನ್ರಿ ಪಾಟ್ಬಿಡಿ ತಿನ್ರಿ.
ತೋರ್ ಬೀಗ್ರ, ತೋರ್ ನಾಷ್ಟ ಮಾಡ್ರಿ.
ತೋರ್ ತೋರ್.
ತೋರ್ ಬೀಗ್ರ ತೋರ್.
ಮತ್ತ ಹೆಂಗ್ರಿ?
ಏನ್ರಿ ಬೀಗ್ರ?
ಮತ್ತೇನ್ ಕಂಬಿ ತಗೋರಿ.
ಊಟ ಮಾಡ್ರಿ, ಊಟ ಮಾಡ್ರಿ.
ಸಾರಿಗೆ ಬೇಕಾ ಹಾಕೋರಿ.
ಏನ್ರಿ ನಿಮ್ ಹುಡುಗ ಬರೀ ಉಳ್ಳಾಗಡ್ಡಿ ಅಂತ ತಿನ್ನತಾನ, ರೈಸ್ ತಿನ್ನತ್ ಹೇಳ್ರಿ ಅವನಿಗೆ.
ಹಂಗಾರಿ ಹೇಳಿದ್ ಕೇಳಲ್ರಿ ಒಟ್ಟ ಅವ್ನಿಗೆ.
ಹೊಡಿ ಹೊಡಿಯಪ್ಪ ಹೊಡಿ.
ಸುಡಾವಣಪ್ಪ.
ಹ್ಮ್ ಮತ್ತೇನ್ ಕೇಳುದಿತ್ತ ಏನ್ ಮಾಡುತ್ತ ಅಂತ ಕೇಳ್ಬಿಡ್ರಿ, ಹುಡುಗಿ ನಿಮ್ ಮುಂದೆ ಅದಾಳ.
ಹುಡ್ಗಿದ ನಮ್ದ ಏನ್ ಕೇಳೋದಿರ್ತೈತಿ, ಗಂಡ ಹೆಂಡತಿ ಮಾತಾಡ್ಬೇಕಲ್ರಿ.
ಹೌದ್ರಿ ಬೀಗ್ರ? ಮತ್ತ ಹುಡುಗ ಹುಡುಗಿ ಏನ್ರ ಮಾತಾಡಿದ್ರ ಮಾತಾಡ್ಬೋದ್ರಿ, ನಮ್ದೇನ್ ಅಭ್ಯಂತರ ಇಲ್ರಿ. ಹಾ ರೀ.
ಮಾತಾಡ್ತೇನ.
ಏ ನಿಂದು ಏಟ ಅವಸರ ನಿಂದು?
ಏ.
ಏನು ಅರ್ಜೆಂಟ್ ಐತ್ರಿ ಹುಡುಗಿದು?
ಬಾ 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 ನೀ ಬಾ. ಇದು ನಿನಗ ನಿನ್ನ ಹೆಸರೇನ?
ನನ್ನ ಹೆಸರು
ನಿನ್ನ ಹೆಸರೇನ ಅಂದಂಗ?
ನನ್ನ ಹೆಸರು ಸುಂದ್ರಿ.
ನನ್ನ ಹೆಸರು ಪ್ರೀತ.
ಆ ನಿನ್ನ ಹೆಸರು ಪ್ರೀತಮ್ಮ. ನಿನಗ ಹೇಳು ಮತ್ತ.
ಮತ್ತೆ ನಿನಗ ಏನೇನೆಲ್ಲಾ ಮಾಡಕ್ ಬರ್ತೈತಿ?
ಏ ನನಗೆ ರೀಲ್ಸ್ ಅಂದ್ರೆ ಭಾಳ ಇಷ್ಟ. ನಿನಗ?
ಏ ನನಗೂ ರೀಲ್ಸ್ ಅಂದ್ರ ಬಾಳ ಇಷ್ಟ ನನಗೂ.
ಏ ಬಾಳ ಮತ್ತ ರೀಲ್ಸ್ ಹೊಡೆದೇ ಬಿಡುನು.
ಏ ಬ್ಯಾಡವಾ, ಈಗ ಬ್ಯಾಡ.
ಏ ಯಾಕೋ?
ಹಂಗಂದ್ರ ನೀ ಹೇಳಾಕತ್ತಿ ಅಂದ್ರ ಈಗ ಹೊಡೆದೇ ಬಿಡುಂ ಬಾ.
ಆ ಹೊಡೆದೇ ಬಿಡುನು. ಯಾ ಮಾಡೋಣ ರೀಲ್ಸ್?
ಹಾ ಮಾಡಿ ಬಿಡು ನಡಿ.
ಆ ನಡಿ ನಾ ಹೊಡಿಲ. ಏ ಒಂದು ರೀಲ್ಸ್ ಮಾಡುವಾಗ
ಏ ಮಾಡಿ ಬಿಡುಂ ಬಾ ಅಲ್ಲ.
ಆ ನಾ ಆಡ್ತೀನಿ ನೋಡ ಸ್ಟೆಪ್.
ಹಾ.
ಆ ಸೊಂಟದ ಸಿಸಿಯಾಯಿ ಏ ಏ ರಾಸ್ಕಲ್, ನಮ್ಮಪ್ಪ
ಮತ್ರಿ ಬೀಗ್ರೆ, ಊಟ ಎಲ್ಲ ಹೆಂಗೈತ್ರಿ?
ಏ ಮಸ್ತ್ ಆಯ್ತವ್ರಿ ಬೀಗ್ರ ಊಟದ ಭಾರಿ ಮಸ್ತ್ ಆಯ್ತ್ರಿ.
ಎಲ್ಲ ಅನುಕೂಲ ಆಯ್ತಲ್ಲ?
ಓಕೆ, ಏನು ಪ್ರಾಬ್ಲಮ್ ಇಲ್ಲಲ್ರಿ ನಿಮ್ಗೆ?
ಏ ಏನಿಲ್ಲ ಗಾರಿ.
ನಾಳೆ ದೀಪಾವಳಿ ಮುಗಿಸ್ಬಿಡ ಮ್ಯಾರೇಜ್.
ಹಾ ಮುಗ್ಸುನ ಮುಗ್ಸುನ.
ಹಾ ಬರಾತ ನೋಡ್ರಿ.
ಹಾ ಬ ಬಂದ್ರಿ ಬಂದ್ರಿ ಬಂದ್.
ಅಪ್ಪ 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 ಅಪ್ಪ, ಅವ್ನ್ ನೋಡಪ್ಪ ಹೆಂಗೆ ಮಾಡ್ದ ರಾಸ್ಕಲ್.
ಏನಾಯ್ತಮ್ಮ? ಬಾಬಾ ಅಮ್ಮ ಸುಂದ್ರಿ, ಏನಾಯ್ತಮ್ಮ?
ಅಪ್ಪ ಅಪ್ಪ
ಹಾ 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 ಹೌದು.
ಅಪ್ಪ,
ಏನ
ಹಾ, ಇಲ್ಲ ಇಲ್ಲ,
ಹುಡುಗ ನೋಡಪ್ಪ
ಏನ್ ಮಾಡ್ದು?
ಸಮ
ಇಲ್ಲಪ್ಪ, ಆಕಿ ತಾನೇ ಓಡು ಅಂದಾಳ.
ಏ
ಅಪ್ಪ, ಅವ ಮೊದಲು ಇದು ಮಾಡೋದಿಲ್ಲಪ್ಪ ನನಗೆ.
ಏನಾಯ್ತು ಸುಂದ್ರಿ, ಏನಾಯ್ತು?
ಏನಾಯ್ತಮ್ಮ?
ಅಮ್ಮ, ಅಪ್ಪ ಅಪ್ಪ, ನನಗದು ಚೂಟ ಆಗ್ತದಪ್ಪ ಸೊಂಟಕ್ಕೆ.
ಹಾ,
ಏನು ಚೂಡ್ದ ತನತಾಳ?
ಏ ಇಲ್ಲ, ಆಕಿ ಸುಮ್ ಸುಮ್ನೆ ಹೇಳಕತ್ತಾಳ.
ಇವ್ರ ಅಪ್ಪ ಮಕ್ಕಳು ಅಪ್ಪನ ಸುಳಿ ಕಾಣ್ತಾರೆ.
ಚೋದಿ ಮಕ್ಕಳ ಹಿಡ್ರಲಿ.
ಯಾಕ್?